ಗುರು, ಹೆಂಗಿತ್ತು ಸಿನಿಮಾ?
ಸಿನಿಮಾ ಸೂಪರ್ ಆಗಿತ್ತು. 100% ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಇವರು. ಉಮಾಪತಿ ಸಾರ್, ಎಂಥ ಪ್ರೊಡ್ಯೂಸರ್ ಸರ್ ನೀವು, ಎಂಥ ಫಿಲಮ್ನ ತಂದ್ಕೊಟ್ಟಿದ್ದೀರಾ ಸಾರ್. ನೀವು ಹಾಕಿರೋ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಫಿಲಮ್ನ ಹೆಂಗಿದೆ ಅಂತ ತೋರಿಸ್ತಿದೆ. ನೀವು ಅಷ್ಟು ಕಾಸು ಹಾಕಿದಿರಲ್ಲ, ಅಷ್ಟು ಈ ಫಿಲಮ್ ವರ್ತಿದೆ. ಆ್ಯಂಡ್ ಇನ್ನೊಂದು, ನೀವು ಎಷ್ಟು ಪ್ರೇಕ್ಷಕರು ಎಷ್ಟು ಜನ ಬಂದು ನೋಡ್ತಿದ್ದೀರಾ, ಅವರೆಲ್ಲರಿಗೂ ವರ್ತಿದೆ ಈ ಫಿಲಮು. 100% ಎಫರ್ಟ್ ಹಾಕಿದ್ದಾರೆ. ಸೊ ಫಸ್ಟು Upadhyaksha film ಮಾಡಿದಾಗ ಶರಣ್ ಅವರು ಹೀರೋ ಕ್ಯಾರೆಕ್ಟ್ರು ಪ್ಲೇ ಮಾಡಿದರು. ಬಟ್ ಚಿಕ್ಕಣ್ಣ ಅವರು ಸೈಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದರು. ಬಟ್ ಆದರೆ ಇಲ್ಲಿ Upadhyaksha ಫಿಲಮಲ್ಲಿ ನಮ್ಮ ಶರಣ್ ಅವರು ಸೈಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿಬಿಟ್ಟು ನಮ್ಮ ಚಿಕ್ಕಣ್ಣ ಅವರು ಹೀರೋ ಪಾರ್ಟ್ ಪ್ಲೇ ಮಾಡಿದ್ದಾರೆ. ನಂಗೆ ಸಖತ್ ಖುಷಿ ಆಯಿತು. ಅವರು ಶರಣ್ ಅವ್ರ ಎಂಟ್ರಿ ಬಂದಾಗಂತೂ ಫುಲ್ಲು ಖುಷಿ ಆಯಿತು. ಕಾಪಾಡಕ್ಕೆ ಬರ್ತಾರೆ ಚಿಕ್ಕಣ್ಣನ, ನೀವು ನೋಡಿ ಫಿಲಮಲ್ಲಿ. ಆ್ಯಂಡ್ ಈ ಫಿಲಮ್ ಬಗ್ಗೆ ಒಂದು ರ್ಯಾಪ್ ಸಾಂಗ್ ಬರ್ದಿದ್ದೀನಿ, ಹಾಡೋಣ ಅಂದರೆ ಆಡ್ತೀನಿ.
ಖಂಡಿತ ಸರ್, ಹೇಳಿ.
ಇಲ್ಲಿ ಮ್ಯೂಸಿಕ್ ಹಾಕೊಂಡ್ಬಿಡ್ತೀನಿ ಕಿವಿಗೆ ಹೆಡ್ಫೋನ್ಗೆ, ಆಮೇಲೆ ಆಡೋಣ. Yeah, this is Psy Gowda, independent artist ನಾನು. ಸರ್ ನೋಡ್ಕೊ, ಸೈ ಗೌಡ ಗೊತ್ತಿರಲಿಲ್ಲ. Upadhyaksha film review rap ಮೂಲಕ ಕೊಡ್ತೀನಿ ಕೇಳು. ಟೆನ್ಷನ್ ಎಲ್ಲ ಸೈಡಿಗಿಟ್ಟು ಹೊಸ ಸಾಂಗು ಇದು ಕೇಳು ಬ್ರೋ. ತೆಲುಗು ತಮಿಳೆಲ್ಲ ಫಿಲಮ್ ಈಗಲೇ ಮಾಡಿ ಬಿಟ್ಟು ನೀನು ಥ್ರೋ. ಕರ್ನಾಟಕದಲ್ಲಿ ಇದ್ಯಾ ಕನ್ನಡ ಫಿಲಮ್ ಆಗಬೇಕು ಗ್ರೋ. Upadhyaksha ಫಿಲಮ್ ನೋಡಿ ಬಿಡುವೆ ಈಗ ಒಂದು ಹೊಸ ಫ್ಲೋ. ಕಾಮಿಡಿಯನ್ನಿಂದ ಆಕ್ಟರ್ ಆಗಿರೋದು ಚಿಕ್ಕಣ್ಣ ಕಷ್ಟಪಟ್ಟು ನೋಡಬೇಕು ನೀನು ಈಗಲೇ Upadhyaksha ಫಿಲಮ್ ಇಷ್ಟಪಟ್ಟು. ಫೈಟಿಂಗ್ ಇಲ್ಲ ಒಂಚೂರು, ಎಂಟರ್ಟೈನ್ಮೆಂಟ್ ಇದೆ 100 ಪಟ್ಟು. ಬಂದ್ ನೋಡು ಫಿಲಮ್ನ ನೀನು ಒಂದ್ ಬಾರಿ ನನ್ನ ಮೇಲೆ ನಂಬಿಕೆ ಇಟ್ಟು. ಯಾಕೆ ಬೇಕು ಪರಭಾಷೆ ಸಾವಸ, ನೋಡಿದ್ರು ಪರವಾಗಿಲ್ಲ ಉಪವಾಸ. ಫಿಲಮ್ ಚಿಕ್ತಿದ್ರು ಪರವಾಗಿಲ್ಲ, ಪಟ್ಟಿದ್ದೀವಿ ಇದ್ರಲ್ಲೇ ನಾವು ಸಂತೋಷ. ಕನ್ನಡದ ಬಗ್ಗೆ ಮಾತಾಡಬೇಡಿ, ಕನ್ನಡ ಯಾವತ್ತಿದ್ರು ನಮ್ದೇ. ಕನ್ನಡ ಬಗ್ಗೆ ಕೆಟ್ಟಾಗಿ ಮಾತಾಡೋನ್ಗೆ ಯಾವತ್ತಿದ್ರು ನಾನು ತಂದೆ. ಬಂದ್ ನೋಡು ಸೈಕೋಡ ಸೈಕೋಡ, ನನ್ನ ಹೆಸರು ಸೈಕೋಡ ಸೈಕೋಡ, ಇಂಡಿಪೆಂಡೆಂಟ್ ಆರ್ಟಿಸ್ಟ್ ನಾನು, ಗೊತ್ತಿರಲಿ ನನ್ನ ಹೆಸರು ನೇನೆ ಸೈಕೋಡ. ದಯವಿಟ್ಟು ಇನ್ನೊಂದು, ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಸೈಕೋಡ ಅಫಿಷಿಯಲ್ ಅಂತ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ನಾನು ರ್ಯಾಪ್ ಮಾಡ್ತಿರ್ತೀನಿ. ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮಲ್ಲಿ. ಹೊಸ ಹೊಸ ಅಪ್ಡೇಟ್ಗಳು ಬಿಡ್ತಾ ಇರ್ತೀನಿ, ಹೊಸ ಹೊಸ ರ್ಯಾಪ್ ಸಾಂಗ್ಗಳು ಬಿಡ್ತಾ ಇರ್ತೀನಿ. ಈ ಫಿಲಮ್ಗೆ ಸಪೋರ್ಟ್ ಮಾಡೋಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನೀವು 200 ರೂಪಾಯಿ ಆದರೂ ಪರವಾಗಿಲ್ಲ, 300 ರೂಪಾಯಿ ಆದರೂ ಪರವಾಗಿಲ್ಲ, 500 ರೂಪಾಯಿ ಆಗಲಿ, 1000 ರೂಪಾಯಿ ಆಗಲಿ, ನೀವು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀರಾ ಈ ಫಿಲಮ್ಗೆ ಅಷ್ಟು ವರ್ತಿದೆ ನಿಮಗೆ ಈ ಫಿಲಮ್. ದಯವಿಟ್ಟು ಕನ್ನಡಿಗರು ಯಾರ್ಯಾರು ಇದ್ದೀರಾ ದಯವಿಟ್ಟು ಬಂದು ಸಪೋರ್ಟ್ ಮಾಡ್ರಿ ಈ ಫಿಲಮ್ಗೆ. ಆ್ಯಂಡ್ ಧನ್ವೀರ್ ಅವರು ಮತ್ತು ಅಭಿಷೇಕ್ ಸರ್ ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಸಪೋರ್ಟ್ ಮಾಡಿದ್ದಾರೆ ಫಿಲಮ್ಗೆ. ಉಮಾಪತಿ ಸರ್ ಬರ್ತಿದ್ದಾರೆ ಇಲ್ಲಿ.